ಕಾಲೇಜಿಗೆ ಹೋಗುವಂತ ಒಂದು ಹುಡುಗಿನೇ ತಗೊಳ್ಳಿ, ತರುಣಿ ಡಿಪ್ರೆಷನ್ಗೆ ಹೋಗುವಂತ ಸಂದರ್ಭಗಳು ಹೆಚ್ಚಾಗ್ತಾ ಇದೆ.
ಹೌದು.
ಸಾಕಷ್ಟು ಮಾದಕ ದ್ರವ್ಯಗಳ ವ್ಯಸನಿಗಳು ಕೂಡ ಆಗ್ತಿದ್ದಾರೆ. ಇವ್ರುಗಳಿಗೆ ನೀವು ಏನು ಸಲಹೆಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀರಿ?
ಸೊ ಅಲ್ಲಿ ಪಾಯಿಂಟಲ್ಲಿ ಪ್ರೆಷರ್ ಕೊಟ್ಟಾಗ ನೋವು ಬರುತ್ತೆ ತುಂಬ ಸ್ಟ್ರೆಸ್ ಇರೋರಿಗೆ. ಇದೆಲ್ಲ ಏನು ಮಾಡಿದ್ರು ಅದೇ ಥರ ನಾವು ಫಾಲೋ ಮಾಡಬೇಕು. ಆಗ ಮಾತ್ರ ನಾವು ಎಲ್ಲ ಥರದಲ್ಲೂ ಓವರ್ ಆಲ್ ಆಗಿ ಹೆಲ್ದಿಯಾಗಿದ್ದು ಆ ಹ್ಯಾಪಿನೆಸ್ ಕರೆಕ್ಟಾಗಿ ಲಾಸ್ಟ್ವರೆಗೂ ನಮಗೆ ಇರುವಂಥದ್ದು. ಅಂದ್ರೆ ಆ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಆಲ್ಕೋಹಾಲಿಕ್ ಅಡಿಕ್ಟ್ ಆದ್ರೆ ಸರಿ ಹೋಗ್ಬೋದು, ಯಾವುದೋ ಡ್ರಗ್ ತಗೊಂಡ್ರೆ ಸರಿ ಹೋಗ್ಬೋದು. ಅದೆಲ್ಲ ಮೊಮೆಂಟ್ರಿ ಒಂದು ತುಂಬಾ ಚಿಕ್ಕ ಹ್ಯಾಪಿನೆಸ್ ಅಂತ ಹೇಳ್ಬೋದು.
ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವಾರು ಜನಕ್ಕೆ ಅನ್ನೋ ಬದಲು ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅವರಿಗೆ ಒಂದೋ ಎರಡೋ ಸಮಸ್ಯೆ, ಹಾಗೇನೆ ಒಂದೋ ಎರಡೋ ಜವಾಬ್ದಾರಿಗಳು, ಹಲವಾರು ಜವಾಬ್ದಾರಿಗಳನ್ನು ಹೊತ್ತಂತವಳೇ ಈ ಹೆಣ್ಣು ಅಂತ ಹೇಳ್ಬೋದು. ಆ ಹೆಣ್ಣು ತನ್ನ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದ್ರಲ್ಲಿ ಮಾತ್ರ ವಿಫಲ ಆಗ್ತಿದ್ದಾರೆ. ಯಾಕಂತ ಹೇಳಿದಾಗ ಜವಾಬ್ದಾರಿಗಳ ಸಂಖ್ಯೆ ಹೆಚ್ಚಾದಾಗ ಅವಳ ಆರೋಗ್ಯದ ಕಡೆ ಗಮನ ಕಡಿಮೆ ಆಗುತ್ತೆ. ಯಾಕೆ ಈಗ ಈ ಒಂದು ಕಾಲಮಾನದಲ್ಲಿ ತಗೊಳ್ತಿರ್ತಕ್ಕಂಥ ಅನೇಕ ರಾಸಾಯನಿಕಯುಕ್ತ ಮಾತ್ರೆಗಳಾಗಿರ್ಬೋದು ಅಥವಾ ಜೀವನ ಶೈಲಿಯ ವ್ಯತ್ಯಾಸಗಳಾಗಿರ್ಬೋದು ಅವರ ಆರೋಗ್ಯವನ್ನು ಸುಧಾರಿಸೋದ್ರಲ್ಲಿ ತಪ್ತಾ ಇದೆ. ಸೊ ಇಂಥ ಒಂದು ಮಹಿಳೆಯರಿಗೋಸ್ಕರನೇ ಅದ್ಭುತವಾಗಿರ್ತಕ್ಕಂಥ ಒಂದು ಸೃಷ್ಟಿಯನ್ನು ಮಾಡಿ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಹಲವಾರು ಮಹಿಳಾ ಮಣಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ಕೊಟ್ಟು ಅವರ ಒಂದು ಆರೋಗ್ಯದಲ್ಲಿ ಆಶಾಕಿರಣ ಆಗಿರ್ತಕ್ಕಂಥವ್ರು ವೈದ್ಯ ಧನ್ವಂತ್ರಿ ಖ್ಯಾತಿಯ ಡಾಕ್ಟರ್ ಲತಾ ಶೇಖರ್ ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಒಂದು ಅವರ ಋತುಚಕ್ರದಲ್ಲಿರುವಂಥ ವ್ಯತ್ಯಾಸಗಳಾಗಿರ್ಬೋದು ಅಥವಾ ಅವರು ಅವರ ಬಂಜೆತನದಲ್ಲಿ ಅವರಿಗೆ ಸಮಸ್ಯೆಗಳಾಗ್ತಾ ಅಂತ ಒಂದು ಸಮಸ್ಯೆಗಳಿರ್ಬೋದು, ಬಂಜೆತನದಲ್ಲಿ ಅವರಿಗೆ ಸಾಕಷ್ಟು ಸಮಸ್ಯೆ ಆಗಿರುತ್ತೆ.
ಬಂಜೆತನ ಅದೇ
ಇನ್ನೊಂದು ವಿಷಯ ಅಂತ ಹೇಳಿದಾಗ ಈ ದೈಹಿಕವಾಗಿ ಅವರು ಎಷ್ಟು ದುರ್ಬಲರಾಗ್ತಾರೋ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ಬೋದು. ಈಗ ಕಾಲೇಜಿಗೆ ಹೋಗುವಂಥ ಒಂದು ಹುಡುಗಿನೇ ತಗೊಳ್ಳಿ, ಒಬ್ಬ ತರುಣಿ ಒಬ್ಬ ಡಿಪ್ರೆಷನ್ಗೆ ಹೋಗುವಂಥ ಸಂದರ್ಭಗಳು ಹೆಚ್ಚಾಗ್ತಾ ಇದೆ.
ಹೌದು.
ಸಾಕಷ್ಟು ಮಾದಕ ದ್ರವ್ಯಗಳ ವ್ಯಸನಿಗಳು ಕೂಡ ಆಗ್ತಿದ್ದಾರೆ. ಇವ್ರುಗಳಿಗೆ ನೀವು ಏನು ಸಲಹೆಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀರಿ?
ಅಂದರೆ ಇಲ್ಲಿ ಬಂಜೆತನ ಯಾಕೆ ಬರುತ್ತೆ? ಈಗ ಹತ್ತು ಪೇರಲ್ಲಿ ಒಂದು ಏಳು ಪೇರಿಗೆ ನ್ಯಾಚುರಲ್ ಆಗಿ ಮಕ್ಕಳಾಗೋದೇ ಇಲ್ಲ. ಅದಕ್ಕೂ ಕಾರಣ ಮೊದಲು ಅವ್ರು ಹೇಗಿರ್ತಾರೆ ಅನ್ನೋದು ಕಾರಣ ಆಗತ್ತೆ. ಯಾವುದ್ಯಾವುದೋ ಮಾತ್ರೆಗಳು ತಗೊಳ್ಳೋದು, ಅಥವಾ ನೀವು ಹೇಳಿದ್ರಿ ಅಡಿಕ್ಷನ್ಸ್ ಅಂತ, ಎಷ್ಟೋ ಜನ ಮಹಿಳೆಯರು ಕೂಡ ಈಗ ಸ್ಮೋಕ್ ಮಾಡೋದು ಎಲ್ಲ ನೋಡಿದಿರಿ. ಅಂದರೆ ಆ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಆಲ್ಕೋಹಾಲಿಕ್ ಅಡಿಕ್ಟ್ ಆದರೆ ಸರಿ ಹೋಗ್ಬೋದು, ಯಾವುದೋ ಡ್ರಗ್ ತೊಗೊಂಡ್ರೆ ಸರಿ ಹೋಗ್ಬೋದು. ಅದೆಲ್ಲ ಮೊಮೆಂಟ್ರಿ ಒಂದು ತುಂಬ ಚಿಕ್ಕ ಹ್ಯಾಪಿನೆಸ್ ಅಂತ ಹೇಳ್ಬೋದು. ಆ ಥರದಕ್ಕೆ ಹೋಗ್ತಾ ಇರೋದನ್ನು ಮೊದಲು ತಪ್ಪಿಸ್ಬೇಕು. ಹಿಂದೆ ಒಬ್ಬ ಗೃಹಿಣಿ ಅಂದರೆ ಯಾವ ಥರ ಇರ್ತಿದ್ರು, ಒಂದು ತುಳಸಿ ಪೂಜೆ ಮಾಡೋದು ಅಥವಾ ಇನ್ನೇನೋ ಅಂತ ಒಳ್ಳೇದೆಲ್ಲ ಕೆಲಸಗಳನ್ನು ಮಾಡೋದು. ಬಳೆ ಹಾಕದೆ ಏನಕ್ಕೆ, ಅಲ್ಲಿ ಕೂಡ ಯುಟ್ರಸ್ ಪಾಯಿಂಟ್ ಇರುತ್ತೆ, ಅದು ರಬ್ಬಾದಾಗ ಅವರಿಗೆ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದಿಲ್ಲ.
ಅದೇ ಕಾಲು ಚೈನು, ಕಾಲುಂಗ್ರ, ಈ ಥರ ಒಂದು ರೀಸನ್ಸ್ಗಳು.
ಸೊ ಹಾಗೆ ಕಾಲುಂಗ್ರ ಹಾಕೊಳ್ಳೋ ಉದ್ದೇಶನೂ ಅದೇನೆ, ಈ ಥರ ಅದು ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿಕ್ಕೆ. ಸೊ ಅಲ್ಲಿ ಪಾಯಿಂಟಲ್ಲಿ ಪ್ರೆಷರ್ ಕೊಟ್ಟಾಗ ನೋವು ಬರುತ್ತೆ ತುಂಬ ಸ್ಟ್ರೆಸ್ ಇರೋರಿಗೆ. ಸೊ ಇದೆಲ್ಲ ಏನು ಮಾಡಿದ್ರು ಅದೇ ಥರ ನಾವು ಫಾಲೋ ಮಾಡಬೇಕು. ಆಗ ಮಾತ್ರ ನಾವು ಎಲ್ಲ ಥರದಲ್ಲೂ ಓವರಾಲಾಗಿ ಹೆಲ್ದಿಯಾಗಿದ್ದು ಆ ಹ್ಯಾಪಿನೆಸ್ ಕರೆಕ್ಟಾಗಿ ಲಾಸ್ಟ್ವರೆಗೂ ನಮಗೆ ಇರುವಂಥದ್ದು.
ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಕ್ಕೆ ಪಟ್ಟ ಹಾಗೆ ಹಲವಾರು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಹಾಗೆಯೇ ಒಬ್ಬ ಮಹಿಳೆ ಸದೃಢವಾಗಿರಬೇಕು, ಆಕೆ ಇಂಟೆಲಿಜೆಂಟ್ ಆದರೆ ಏನು ಬೇಕಾದ ಸಾಧನೆಗಳನ್ನು ಮಾಡಬೇಕು ಅನ್ನೋದಕ್ಕೆ ನೀವೇ ಒಂದು ಉದಾಹರಣೆ ಅಂತ ಕೂಡ ಹೇಳ್ತೇನೆ. ಇನ್ನು ನಿಮ್ಮಲ್ಲೂ ಒಬ್ಬ ಸಾಧಕಿ ಆಗಬೇಕು, ನಿಮ್ಮಲ್ಲಿರ್ತಕ್ಕಂಥ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿಯೇ ಉತ್ತರಗಳನ್ನು ಕಂಡುಕೊಳ್ಬೇಕು ಅಂತ ಇಚ್ಛೆ ಇದ್ದವರು ಟಿ ವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತಲ್ವ, ಅದಕ್ಕೆ ಕರೆ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀರಿ. ಹಾಗಾಗಿ ನನ್ನ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ತೆ.